ಚಿಕ್ಕಮಗಳೂರಿನಲ್ಲಿ ಹಣದ ವಿಚಾರಕ್ಕೆ ಮರಕ್ಕೆ ಕಟ್ಟಿಹಾಕಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಕ್ಕೆ ಯುವಕನ ಕೈ ಕಾಲು ಕಟ್ಟಿಹಾಕಿ ಥಳಿಸಿದಂತಹ ಐವರನ್ನ ಬಂಧಿಸಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆ ಮಾಡಿದಂಥ ಒಂದು ಕೇಸಿದು. ಕೈಕಾಲು ಕಟ್ಟಿ ಹಾಕಿ ಹಿಗ್ಗಾಮುಗ್ಗಾ ಥಳಿಸಿದ್ರು ಐದು ಜನ. ಈಗ ಅವರನ್ನ ಬಂಧನ ಮಾಡಲಾಗಿದೆ. ಕೊಪ್ಪ ಠಾಣೆಯ ಪೊಲೀಸರು ತಲೆಮರೆಸಿಕೊಂಡಿದ್ದಂಥ ಐವರನ್ನ ಹೆಡೆಮುರಿ ಕಟ್ಟಿದ್ದಾರೆ. ಈಗ ಮಹೇಶ್, ವಿಠಲ್, ಸಿರಿಲ್, ಸುನೀಲ್, ಮಂಜುನನ್ನ ಅರೆಸ್ಟ್ ಮಾಡಿದ್ದಾರೆ. ಹೋಟೆಲ್ ಕೆಲಸದ ಸಂಬಳ ಕೇಳಿದ್ದಕ್ಕೆ ಹಲ್ಲೆ ಮಾಡಿದ್ರು ಐವರು. ನೋಡಿ, ಸಂಬಳ ಕೇಳಿದ್ದಕ್ಕೆ ಯುವಕನ ಮೇಲೆ ಹಲ್ಲೆ ನಡೆಸಿ ವಿಡಿಯೋ ರೆಕಾರ್ಡ್ ಮಾಡಿದ್ರು ಈ ಆರೋಪಿಗಳು. ಅದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಕೊಪ್ಪ ತಾಲೂಕಿನ ಸೋಮ್ಲಾಪುರ ರಸ್ತೆಯ ಪ್ಲಾಂಟೇಶನ್ ಅಲ್ಲಿ ನಡೆದಿದ್ದಂತಹ ಒಂದು ಘಟನೆ ಇದು. ಕೊಪ್ಪ ಸಮೀಪದ ಕರ್ಕೇಶ್ವರ ಗ್ರಾಮದ ಸತೀಶ್ ಮೇಲೆ ಈ ಐವರು ಹಲ್ಲೆ ಮಾಡಿದ್ರು. ಹಲ್ಲೆ ಸಂಬಂಧ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಐವರ ಬಂಧನಕ್ಕೆ ತಂಡವನ್ನ ರಚನೆ ಮಾಡಿದರು Chikkamagaluru ಎಸ್ ಪಿ. ಆ ವಿಡಿಯೋವನ್ನು ಆಧಾರವಾಗಿಟ್ಕೊಂಡು ಈಗ ಐವರನ್ನ ಬಂಧಿಸಿದ್ದಾರೆ. ಹಣದ ವಿಚಾರಕ್ಕೆ ಶುರುವಾದಂತಹ ಒಂದು ಗಲಾಟೆ ಇದು. ನೋಡಿ, ಇದು ಮರಕ್ಕೆ ಕಟ್ಟಿ ಹಾಕಿ ಕಟ್ಟಿ ಹಾಕಿ ಕೈಕಾಲೆಲ್ಲ ಕಟ್ಟಿ ಹಾಕಿ ರಕ್ತ ಬರೋ ಹಾಗೆ ಹಿಗ್ಗಾಮುಗ್ಗಾ ಥಳಿಸಿದ್ರು.
ಅವನಿಗೆ ನನ್ನ ಹೆಂಡತಿ ಬೇಕಂತೆ ಅವನಿಗೆ.
ನನ್ನ ಮಾತು ಕೇಳೋ.
ಏ, ಏನ್ ತಪ್ಪಾಯ್ತು?
ಈಗ ಯಾರ್ ಬೇಕು ನಿಂಗೆ? ಯಾರ್ ಬೇಕು ನಿಂಗೆ?
ಮೂರ್ ನನ್ನ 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 ಎಂತ ಬೇಕು ನಿಂಗೆ?
ನನ್ನ ಮಾತು ಕೇಳೋ ಒಂದ್ ನಿಮಿಷ.
ಅವನಿಗೆ ನನ್ನ ಹೆಂಡತಿ ಬೇಕಂತೆ ಅವನಿಗೆ.
ನನ್ನ ಮಾತು ಕೇಳೋ.